Guys, good morning, welcome back to my channel.
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಇವತ್ತು ಮಾರ್ನಿಂಗ್ ಎದ್ದಿದ್ದೀವಿ. ಎದ್ಬಿಟ್ಟು ಇವಾಗ ರೂಮ್ ಚೆಕ್ಔಟ್ ಆಗಬೇಕು. ಎಲ್ಲ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ, ತೋರಿಸ್ತೀನಿ. ಪ್ಯಾಕ್ ಆಗಿರೋದೆಲ್ಲ ಎಲ್ಲ ಈಚೆ ಇಟ್ಟಿದ್ದೀವಿ. ಎಲ್ಲ ಪ್ಯಾಕ್ ಎಲ್ಲ ಮಾಡ್ಕೊಂಡು ಇವಾಗ ಚೆಕ್ಔಟ್ ಆಗಬೇಕು. ಚೆಕ್ಔಟ್ ಆಗಿ ಇವಾಗ ಎಲ್ಲಿಗೆ ಹೋಗ್ತೀವಿ ಅಂತಂದರೆ, ಇಲ್ಲೇ ಸ್ವಲ್ಪ ಶಾಪಿಂಗು. ನಾವು ಶಾಪಿಂಗೇ ಹೋಗಿಲ್ಲ ಗಾಯ್ಸ್, ರಾತ್ರಿ ಹೋಗ್ಬೇಕು ಅಂದ್ಕೊಂಡ್ವಿ. ಫುಲ್ ಎಲ್ಲರಿಗೂ ಟಯರ್ಡ್ ಆಗಿತ್ತು ಅಂತ ಹೋಗಲಿಲ್ಲ. ಇವಾಗ ಶಾಪಿಂಗ್ ಹೋಗ್ಬಿಟ್ಟು ಹಾಗೇನೆ ಇನ್ನೊಂದು ಅಲ್ಲೆಲ್ಲೋ ಯಾವುದೋ ಊರು ಹೇಳಿದ್ರಪ್ಪ, ಯಾವುದೋ ಊರಲ್ಲಿ, ಆ ಊರಲ್ಲಿ ಟೆಂಪಲ್ಗೆ ಹೋಗಿ ಅಲ್ಲಿಂದ ನೈಟ್ ಟ್ರೈನ್ ಇದೆ, ನೈಟ್ ಟ್ರೈನ್ಗೆ ಹೋಗಬೇಕು. ಒಂದು ನಿಮಿಷ ಗೈಸ್, ನಮ್ಮ ಮನೆಯವ್ರಿಗೆ ಇವಾಗ ಹೆಂಗಾಗಿದೆ ಅಂತ ತೋರಿಸ್ತೀನಿ. ನೈಟು ಎಲ್ಲರೂ ಫುಲ್ಲು ಜೋಶಲ್ಲಿ ಮಂಡಿಗಳು ಊರಿದ್ರು ಸಂಜೆ, ಆದರೆ ಅದ್ರ ಪರಿಣಾಮ ಈಗ ಹೆಂಗಾಗಿದೆ ಅಂತ ಅಂದರೆ ಎಲ್ರಿಗೂ. ಒಂದು ನಿಮಿಷ ಎದೊಳ್ಳು ರೀ, ಬೆಳಕಿಗೆ ಬಾ. ಆ ಪರಿಣಾಮ ಇವಾಗ ಹೆಂಗಾಗಿದೆ ಅಂತಂದರೆ, ಎದ್ಕು ಸ್ವಲ್ಪ ಚಡ್ಡಿ ಮೇಕೆ ತೋರಿಸ್ತೀನಿ ಗೈಸ್. ಇಲ್ಲಿ ಸ್ವಲ್ಪ ಕತ್ಲೆ ಕತ್ಲೆ ಥರ ಇದೆ. ಯಾವ ಥರ ಆಗಿದೆ ಅಂತಂದರೆ ಮಂಡಿಗಾಲಲ್ಲಿ ಊರಿ ಫುಲ್ಲು ಕಿತ್ತೋಗಿದೆ ಗೈಸ್. ಇಲ್ಲಿ ನೋಡಿ, ಇಲ್ಲೊಂದು ಈ ಕಡೆ ತಿರುಗಿಸಿ, ಈ ಥರ ಫುಲ್ಲು ಕಿತ್ತೋಗಿದೆ. ಎಲ್ರಿಗೂ ಆ ಥರ ಆಗೈತೆ. ಯಾಕಪ್ಪ ಮಾಡಬೇಕಿತ್ತು ಅಂತ ಇವಾಗ ನನಗೆ ಅನ್ನಿಸ್ತೈತೆ. ಏನೋ ಅವ್ರವ್ರ ನಂಬಿಕೆ, ಅವ್ರವ್ರ ಖುಷಿ ಮಾಡಿದ್ದಾರೆ. ಆಮೇಲೆ ಅವ್ರಿಗೂ ಸ್ವಲ್ಪ ಲೈಟಾಗಿ ಫೀವರ್ ಕೂಡ ಬಂದೈತೆ. ನನಗೂ ಅಷ್ಟೇ, ಫುಲ್ಲು ಈ ನೀರಿಗೆ ಫುಲ್ಲು ವಾಯ್ಸು ಹೋಗ್ಬಿಟ್ಟೈತೆ, ಗಂಟ್ಲೆಲ್ಲ ನೋವ್ತೈತೆ. ತುಂಬ ಅಂದರೆ ತುಂಬ ಹೆಡ್ಡೇಕು, ಏನೇನೋ ಆಗ್ತಾಯಿದೆ. ಇವಾಗ ಫುಲ್ ಎಲ್ಲರೂ ಸ್ವಲ್ಪ ಲೋ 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 ಆಗಿದ್ದಾರೆ, ಲೋ ಫೀಲಲ್ಲಿದ್ದಾರೆ. ಬನ್ನಿ ಗೈಸ್, ಇವಾಗ ಶಾಪಿಂಗ್ ಮಾಡಿ ಸ್ವಲ್ಪ ಬೇರೆ ಕಡೆ ಟೆಂಪಲ್ಗೆ ಹೋಗಬೇಕು. ಅಲ್ಲಿಗೆ ಹೋದ್ಮೇಲೆ ಸಿಗ್ತೀವಿ ಗಾಯ್ಸ್. ಗಾಯ್ಸ್, ಇವಾಗ ಬ್ಯಾಗೆಲ್ಲ ಕೆಳಗಡೆ ಇಳಿಸಿ ಅಲ್ಲಿ ಅಜ್ಜಿ ಹತ್ರ ಮಡಗಿ ನಾವು ಶಾಪಿಂಗ್ ಮಾಡೋಕೆ ಬರ್ತಾ ಇದ್ದೀವಿ. ಸೊ ಶಾಪಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ ಎಲ್ಲರೂ ಕೂಡ. ಬನ್ನಿ ಗಾಯ್ಸ್, ಶಾಪಿಂಗ್ ಏನೇನು ಮಾಡ್ತೀವಿ ಏನೇನು ಅಂತ ಗೊತ್ತಿಲ್ಲ. ಅವ್ರು ನೋಡಿ ಬರ್ತಾವ್ರೆಲ್ಲರೂ. ಬನ್ನಿ, ಹೋಗ್ಬಿಟ್ಟು ಏನೇನು ಶಾಪಿಂಗ್ ಮಾಡ್ತಾರೆ ತೋರಿಸ್ತೀನಿ. ಗಾಯ್ಸ್, ಇವಾಗ ಶಾಪಿಂಗ್ ಎಲ್ಲ ಮುಗಿಸಿ ಏನೇನೋ ಸ್ವಲ್ಪ ಸ್ವಲ್ಪ ತೊಗೊಂಡ್ವಿ. ತೊಗೊಂಡು ಇವಾಗ ಬುಕ್ ಮಾಡಿ ಇದು ಟ್ಯಾಕ್ಸಿ ಬಂದೈತೆ.
ಮೇಲೆತ್ತಬೇಕು.
ಟ್ಯಾಕ್ಸಿಲಿ ತೊಗೊಂಡು ಹೋಗ್ಬೇಕು. ಇವಾಗ ಎಲ್ಲಿಗೆ ಹೋಗ್ಬೇಕಪ್ಪ ಅಂದ್ರೆ ನಾಗಪಟ್ಟಣಂಗೆ ಹೋಗ್ತಾ ಇದ್ವಿ ರಿಟರ್ನು. ಅಲ್ಲಿ ಏನೋ ಟೆಂಪಲ್ ಇದೆಯಂತೆ, ಅಲ್ಲಿ ನೋಡಿಕೊಂಡು ನಮ್ಮ ಮನೆ ಕಡೆಗೆ ಸಾಗುವಂಥದ್ದು.
ಆ ಬ್ಯಾಗ್ ತಗೊಳ್ಬೇಕಾಯ್ತು, ಅದು ಆ ಬ್ಯಾಗ.
ಇದು ನಮ್ಮ ಟ್ರಿಪ್ಪು.
ಡೋರ್ ಓಪನ್ ಮಾಡ್ಬೇಕು.
ಮನೆಗೆ ನಾಗಪಟ್ಟಣಂಗೆ ಹೋದ್ಮೇಲೆ ಸಿಗ್ತೀವಿ ಗಾಯ್ಸ್. ಇವಾಗ ನಾವು ಟ್ರೈನಲ್ಲಿ ತಂಜಾವೂರು ಜಂಕ್ಷನಿಗೆ ಬಂದ್ವಿ, ತಂಜಾವೂರಿಗೆ ಬಂದಿದ್ದೀವಿ. ಇಲ್ಲಿ ಏನೋ ಪ್ಲೇಸಸ್ಗಳಿದೆ ಅಂದರೆ ಲಗೇಜ್ಗಳನ್ನು ಇಲ್ಲಿ ಇಕ್ಕಿದ್ದೀವಿ ಲಗೇಜ್ ರೂಮಲ್ಲಿ. ಇವಾಗ ಇಲ್ಲೇನೋ ಪ್ಯಾಲೇಸು ಮತ್ತು ಅದ್ಯಾವುದೋ ಟೆಂಪಲ್ ಇದೆಯಂತೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದಾರೆ. ಬನ್ನಿ ಗೈಸ್ ಹೋಗೋಣ, ತೋರಿಸ್ತೀನಿ ಅದು ಯಾವ ಥರ ಇರುತ್ತೆ ಏನು. ಇವಾಗ ಆಟೋದಲ್ಲಿ ಬಂದ್ವಿ. ಇದು ಯಾವುದೋ ಪ್ಯಾಲೇಸ್ ಅಂತ, ತಂಜಾವೂರಲ್ಲಿ ಒಂದು ಪ್ಯಾಲೇಸ್ ಅಂತ. ಇವಾಗ ಒಳಗಡೆ ಹೋಗ್ಬೇಕು, ಅಲ್ಲಿ ಟಿಕೆಟ್ ತಗೊಂಡು ಬರ್ತವ್ರೆ. ಟಿಕೆಟ್ ತಗೊಂಡು ಇವಾಗ ನೋಡಿ ಗೈಸ್ ಹೆಂಗಿದೆ ಅಂತ.
ಡಿಸ್ಕೌಂಟ್ ಕೊಟ್ಟರೆ ಚೆನ್ನಾಗಿ ಅಂದ್ಬಿಟ್ಟು.
ಇವಾಗ ಹೋಗ್ತಾ ಇದೀವಿ ಒಳಗಡೆ.
ಬೇಗ ಬೇಗ ಮುಗಿಸ್ಕೊಂಡು ಎಟ್ಟಂಜೆ ಹಾಂ, ನಾನು 88.
ಬನ್ನಿ ಗೈಸ್ ನೋಡೋಣ. ತೋರಿಸ್ದೆ ನೋಡಿ ಗೈಸ್, ಇದದು ಕತ್ತೆನಾ? ಇದು ಕತ್ತೆ ಇದೆ ಅಲ್ಲೇ ಅಲ್ಲೇ ನೋಡು ಗೈಸ್. ನೋಡೋದೇ ಇಲ್ಲ ಗೈಸ್ ಏನೂ ಅಷ್ಟು. ಕುದುರೆ, ಸಾರಿ ಸಾರಿ ಸಾರಿ, ಹಿಂದೆಯಿಂದ ಕತ್ತೆ ತರ ಕಾಣ್ತು. ಸಾರಿ ಗೈಸ್, ಕುದುರೆ ಅದು. ಏಯ್ ಬಂದ್ಬಿಡ್ತು ಗೈಸ್, ಓಡಿಸ್ಕೊಂಡು ಬರೋ ಥರ ಬಂದ್ಬಿಡ್ತು ಗೈಸ್, ಅದಕ್ಕೆ ಓಡ್ ಬಂದೆ. ಅದು ಕುದುರೆ ಕತ್ತೆ ಥರ ಕಾಣ್ತೈತೆ. ತಿನ್ ತಿನ್ ತಿನ್, ಅಯ್ಯೋ ಪಾಪ ಹೊಡ್ದೊಡ್ದು ಓಡಿಸ್ತವ್ರೆ. ಬನ್ನಿ ಒಳಗಡೆ ಏನಿದೆ ಅಂತ ತೋರಿಸ್ ಗೈಸ್. ಇದು ಯಾವುದೋ ಒಂದು ಲೈಬ್ರರಿ ಇದೆ ನೋಡಿ, ಸರಸ್ವತಿ ಮಹಲ್ ಲೈಬ್ರರಿ ಅಂತ ಇದು.
ದರ್ಬಾರ್ ಹಾಲ್ ಐತಲ್ಲ ಇದು.
ಇವೆಲ್ಲ ಬುಕ್ಸ್ಗಳೆಲ್ಲ ಇರ್ಬೋದೇನಪ್ಪ. ಬನ್ನಿ ಗೈಸ್ ನೋಡೋಣ ಏನಿದೆ ಅಂತ.
ಟಿಕೆಟ್ ಪಂಚ್ ಮಾಡ್ಕೋಬೇಕಾ ಕೈಲೂ ಕಾಸ್ಕೊಳ್ಬೇಕಾ?
ಸರಸ್ವತಿ ಮಹಲ್ ಲೈಬ್ರರಿ ಚೆನ್ನಾಗಿದೆ ನೋಡಿ.
ಪಾತನ್ ಫೋನ್ ತಾನೆ.
ಯಾರೋ ಪೊಲೀಸ್ ಇದ್ದಾರೆ, ಇರಿ ಗೈಸ್ ಆಮೇಲೆ ಮಾಡ್ತೀನಿ ವಿಡಿಯೋನ. ಆ್ಯಕ್ಚುಲಿ ಅಲ್ಲಿ ಮ್ಯೂಸಿಯಮಲ್ಲಿ ಫೋಟೋ ತೆಕ್ಕೊಳ್ಳಂಗಿಲ್ಲ ಅಂತ ಹೇಳಿದ್ರು, ಬಟ್ ಅಲ್ಲಿ ಸೂಪರ್ ಆಗಿತ್ತು. ಇಲ್ಲಿ ಫೋಟೋ ತೆಕ್ಕೋಬೋದು, ಏನೂ ಬರ್ದಿಲ್ಲ. ಅಲ್ಲಿ ತೆಕ್ಕೊಳ್ಳೋಕೆ ಬಿಡಲಿಲ್ಲ ಗೈಸ್, ಅದಕ್ಕೆ ನೋಡ್ಕೊಂಡು ಚೆನ್ನಾಗಿ ಬಂದ್ವಿ. ಹಳೆ ಕಾಲದಲ್ಲಿ ಏನೇನಿದೆ ಅದೆಲ್ಲ ನೋಡಿದ್ವಿ. ಇವಾಗ ನೋಡಿ ಗೈಸ್ ಚೆನ್ನಾಗಿದೆ ಪ್ಲೇಸ್ ಇದು. ಎಲ್ಲ ದೇವ್ರುಗಳ್ದು ಕೆತ್ತನೆ ಇದಿರೋದು. ಇದು the Nataraja ಹಾಲ್, ನಟರಾಜರ್ ಹಾಲ್.
Because of ಯಾಕಂದರೆ ಇದು ರಾಜರಾಜ ಚೋಳನಿಗೆ ತುಂಬ ಇಷ್ಟವಾದ ದೇವರು ಶಿವ.
ಹಾಂ, ಎಲ್ಲ ಇದು ಕೆತ್ತನೆ ಮಾಡಿರೋ ಅಂಥದ್ದು ಎಲ್ಲದ್ರದ್ದು.
ಅದಕ್ಕೆ ನಟರಾಜಂದೇ ಜಾಸ್ತಿ ಇರುತ್ತೆ.
ಬನ್ನಿ ಗೈಸ್ ಒಳಗಡೆ ನೋಡೋಣ. ಒಳಗಡೆ ಹೋಯ್ತೀನಿ, ಕ್ಯಾಮ್ರಾ ಅಲೋ ಕೊಟ್ಟರೆ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಲ್ಲ ಗೈಸ್. ನೋಡಿ ಎಲ್ಲ ವಿಗ್ರಹನೂ ಕೆತ್ತನೆ ಮಾಡಿರುವಂಥದ್ದು, ಎಲ್ಲ ನಟರಾಜ ಕೆತ್ತನೆ ಇವೆಲ್ಲ.
ಇದೇನಪ್ಪ ಅಂತಂತಂದರೆ ಮೇಲ್ಗಡೆ ಇರೋದು ಹಳೆ ಕಾಲದಲ್ಲಿ ಯಾವ ರೀತಿ ಇದ್ದರು ಅನ್ನೋ ಥರ ಒಂದು ಪಿಕ್ಚರ್ ಮುಖಾಂತರ ಇಲ್ಲಿ ಎಲ್ಲ ಗೋಡೆಗೂ ಫೋಟೋ ಮಾಡಿದ್ದಾರೆ. ಇದು ಯಾವ್ದು ಬೋನು ಗೈಸ್? ಇಲ್ಲಿ ನೋಡಿ, ಯಾವುದೋ ಒಂದು ಬೋನ್ ಇದೆ, ತೋರಿಸ್ತೀನಿ ರೀ ಗೈಸ್. ಯಾವುದೋ ಪ್ರಾಣಿ ಬೋನ್. ಇಲ್ಲಿ ನೋಡಿ ಗೈಸ್, ಇದು ಬೋನ್ ಅಂತೆ. ಹೆಂಗಿದೆ ನೋಡಿ ಗೈಸ್, ಎಲ್ಲ ಕಡೆ ತೋರಿಸ್ತೀನಿ ರೀ. ಇದು ಯಾವುದೋ ವಾಲೆ ಬೋನ್ ಅಂತೆ ನೋಡಿ guys. This is bone, bones of whale bones ಅಂತೆ ನೋಡಿ. ಹಾಂ ನೋಡಿ ಗಾಯ್ಸ್, ಬೋನ್ಸ್ ಎಷ್ಟು ದೊಡ್ಡದಾಗಿದೆ ಈ ಪ್ರಾಣಿ. ವೇಲೋ ವಾಲೆನೋ ಗೊತ್ತಿಲ್ಲ. ಆಮೇಲೆ ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಬಿಗ್ ಟೆಂಪಲ್ ಆಫ್ ವಿಮಾನ. ಈ ಥರ ಹಿಂಗೆ ಗೋಡೆ ಮೇಲೆ ಹಾಕಿದ್ದಾರೆ ಎಲ್ಲ ರೀತಿ ಯಾವ ಥರ ಹಳೆ ಕಾಲದಲ್ಲಿ ಇದ್ರು. ಇದು ರಾಯಲ್ ಫ್ಯಾಮಿಲಿ ಮೇಲೆ. ಅದಾದಮೇಲೆ ಇದು ನೋಡಿ, ಆಗಿನ ಕಾಲದಲ್ಲಿ ತಂಜಾವೂರ್ ಬಸ್ ಸ್ಟಾಪ್ ಈ ಥರ ಇತ್ತಂತೆ. ಅದಾದಮೇಲೆ ಇದು ತಂಜಾವೂರ್ ಮಾರ್ಕೆಟ್. ಈ ಥರ ಮಾರ್ಕೆಟ್ ಹಳೆ ಕಾಲದಲ್ಲಿ ಯಾವ ಥರ ಅವರು ರಾಜರುಗಳ ಇರೋ ಟೈಮಲ್ಲಿ ಯಾವ ಥರ ಇತ್ತು ಅಂತ ಒಂದೊಂದು ಪಿಕ್ಚರ್ನ ಎಲ್ಲ ವಾಲ್ ಮೇಲೂ ಹಾಕಿದ್ದಾರೆ ಗೈಸ್. ಇದು ನೋಡ್ಬೋದು.
ಇದು ಸಂಗೀತ ಮಹಲ್ ಅಂತೆ ಗೈಸ್. ಇದು ರಾಜಬೀದಿ ಸಂಗೀತ ಮಹಲು. ಇದು ರಾಮಸೌಧ ವಿತ್ ಸೆರ್ಫೋಸಿ ಸ್ಟ್ಯಾಚು. ಇವಾಗ ಕೆಳಗಡೆ ಹೋದ್ವಲ್ಲ ಅದು. ಆಮೇಲೆ ರಾಯಲ್ ಫ್ಯಾಮಿಲಿ ಮೆಂಬರ್ಸ್ ವಿತ್ ಅವ್ರುಗಳಿದ್ದಾರೆ. ಇದು ಬಿಗ್ ಟೆಂಪಲ್ ನಂದಿ. ಈ ಥರ ಎಷ್ಟೊಂದು ಇದ್ದಾವೆ guys. Royal family marriage enclosure ಯಾವ್ದ್ಯಾವ ಥರ ಇದೆ ಅಂತ ಇಲ್ಲಿ ಫೋಟೋ ನೋಡ್ಬೇಕಷ್ಟೇ ನಾವು. ಈ ಥರ ನೋಡಿ ಗೈಸ್, ಈ ಥರ ಮನೆಗಳು, ಈ ಥರ ದೇವಸ್ಥಾನಗಳು ಇದ್ದಿದ್ದು. ಅಲ್ಲಿ ನಾವು ಮ್ಯೂಸಿಯಮ್ಮು ಅಲ್ಲೆಲ್ಲ ಮುಗಿಸ್ಕೊಂಡು ಲೈಬ್ರರಿ ಅವೆಲ್ಲ ನೋಡಿಕೊಂಡು ಬಂದ್ವಿ ಗೈಸ್. ಇವಾಗ ಇನ್ನೊಂದು ಟೆಂಪಲಿಗೆ ಬಂದಿದ್ದೀವಿ. ಇದು ಬೀರ್ದೇಶ್ವರ ಟೆಂಪಲ್ ಅಂತೆ ನೋಡಿ ಗೈಸ್. ಸೊ ಇಲ್ಲಿಗೆ ಬಂದಿದ್ದೀವಿ. 4000 ವರ್ಷದ ಹಿಂದಿನ ದೇವಸ್ಥಾನ ಇದು. ಈ ಊರಿನ ಸ್ಪೆಷಲ್ ಟೆಂಪಲ್ ಅಂತ ಹೇಳ್ತಾರೆ. ಇವಾಗ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿಗೆ ವಿಸಿಟ್ ಕೊಟ್ಟು ಒಳಗಡೆ ಯಾವ ಥರ ಇರುತ್ತೆ ವಿಡಿಯೋ ಮಾಡಕ್ ಬಿಟ್ರೆ ತೋರಿಸ್ತೀನಿ ಗೈಸ್. ವಿಡಿಯೋ ಮಾಡೋಕ್ಕೆಲ್ಲ ಬಿಡ್ತಾ ಇಲ್ಲ ಇಲ್ಲೆಲ್ಲ. ಅಲ್ಲೊಂದು ದ್ವಾರ ಇತ್ತು, ಇವಾಗ ಇಲ್ಲೊಂದು ದ್ವಾರ ಇದೆ, ಒಳಗಡೆ ಒಂದು ದ್ವಾರ ಇದೆ. ಬರೀ ಆ ಥರ ಕೋಟೆ ಥರ
ದೇವ ಮೆಟ್ಕೊಂಡಿದ್ದು ಹಂಗೆ ಹೋಗಿದ್ರು.
ಎಷ್ಟೊಂದು ಕಲ್ಲಲ್ಲಿ ಕೆತ್ತಿರೋ ಥರ ಇಲ್ಲಿ ಅಲ್ಲೊಂದು ಈ ಥರ ಇಲ್ಲೊಂದಿದೆ, ಅಲ್ಲೊಂದು ಕಾಣ್ತು, ಇಲ್ಲೊಂದು
ತಮಿಳ್ನಾಡು ಫೇಮಸ್ ಏನಕ್ಕೆ ಅಂದ್ರೆ ಟೆಂಪಲ್ಗಳಿಗೆ ಮತ್ತೆ ಅಲ್ಲಿ ಡಿಸೈನ್ ಮಾಡ್ತಾರಲ್ಲ, ಡಿಸೈನರ್ ಮೀನ್ಸ್ ಏನಂತಾರಲ್ಲ, ಕಲ್ಲಲ್ಲಿ ಕೆತ್ತನೆ ಮಾಡ್ತಾರಲ್ಲ, ಪರ್ಫೆಕ್ಟ್ ಪರ್ಫೆಕ್ಟ್ ಇರುತ್ತೆ ಅದು.
ಕೆತ್ತನೆ ಕೆತ್ತನೆ.
ತಮಿಳ್ನಾಡವ್ರು ಮಾಡಿರೋದೆಲ್ಲ ಎಲ್ಲ ದೇವಸ್ಥಾನ ಎಲ್ಲೋದ್ರೂ ಅಷ್ಟೇನೆ ಪರ್ಫೆಕ್ಟ್ ಆಗಿರುತ್ತೆ ಅದು.
ಕೇಳಿಸ್ಕೊಂಡ್ರೆ ಗೈಸ್, ಈ ತಮಿಳ್ನಾಡಲ್ಲಿ ಟೆಂಪಲ್ಗಳು ಫೇಮಸ್ ಅಂತೆ, ಆಮೇಲೆ ಕೆತ್ತನೆ ಮಾಡೋದ್ರಲ್ಲಿ ಫೇಮಸ್ ಅಂತೆ. ಬನ್ನಿ ಒಳಗಡೆ ನೋಡೋಣ. ಒಳಗಡೆ ನಂದಿ ಇದೆ, ನೋಡ್ಬಿಟ್ಟು ಹೋಗೋಣ. ತುಂಬ ಜನ ಇದ್ದಾರೆ ಗೈಸ್ ಇಲ್ಲಿ.
ಪಾರ್ಕ್
ಇಲ್ಲೆಲ್ಲ ನೋಡಿ ಪಾರ್ಕ್ ಇದೆ, ಕುತ್ಕೊಳ್ಳೋಕೆಲ್ಲ ಚೆನ್ನಾಗಿದೆ ಏನೋ ಒಂಥರ. ಬನ್ನಿ ಒಳಗಡೆ ಹೆಂಗಿದೆ ಅಂತ ತೋರಿಸ್ತೀನಿ. ನಮ್ಮ ಮುಖನೇ ಏನು ನೋಡ್ತೀರಾ, ಇಲ್ಲಿ ತೋರಿಸ್ತೀನಿ ನೋಡಿ,
ಇಲ್ಲಿ ಗೋಪುರ ಗೋಪುರ ಬ್ಯಾಕ್ ಸೈಡ್ ಗೋಪುರ.
ಇಲ್ಲಿ ತೋರಿಸ್ತೆ ತೋರಿಸ್ತೆ ತೋರಿಸ್ತೆ. ಇದು ಈ ಥರ ಎಷ್ಟೊಂದು ಇದ್ದಾವೆ. ಮೂರು, ಇದಕ್ಕೆ ಮೂರನೇದು ಇದು. ಇನ್ನು ಒಳಗಡೆ ಒಂದು ಗರ್ಭಗುಡಿ ದೇವಸ್ಥಾನ. ಬನ್ನಿ, ಇಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ ಗಾಯ್ಸ್.
ಸೇಮ್ ಇದೇ ತರ ಪೋರ್ಷನ್ ಇದ್ರಲ್ಲಿ ನೋಡಿದ್ರೆ
ನೋಡಿ ನೋಡಿ, ನಂದಿಗೆ ಅಭಿಷೇಕ ಮಾಡ್ತಿದ್ದಾರೆ ನೋಡಿ.
ಇದಕ್ಕೆ ಹೋಗಿದ್ದು ನಾಸಿಕ್ ತ್ರಿಯಂಬಕೇಶ್ವರ ಸೇಮ್ ಇದೇ ತರ ಟೆಂಪಲ್, ಸೇಮ್ ಈ ಕಡೆ ಸೈಡ್ ಪೋರ್ಷನ್ ಇದೆ, ಸೇಮ್ ಅಲ್ಲಿಂದ ಬಂದು ಇಲ್ಲಿ ಒಳಗಡೆ ಹೋಗೋದು ಹಿಂಗೆ.
ಸಿಕ್ಕಾಪಟ್ಟೆ ಅಂದ್ರೆ ಎಲ್ಲಾದ್ರಲ್ಲೂ ಏನೇನ್ಕೋ ಕ್ಯೂ ನಿಂತವ್ರೆ ಗಾಯ್ಸ್. ಆದ್ರೆ ನಮಗೆ ಇವಾಗ ಕ್ಯೂ ನಿಂತ್ಕೊಂಡು ಎಲ್ಲ ನೋಡೋ ಅಷ್ಟು ಟೈಮ್ ಇಲ್ಲ, ಯಾಕಂದ್ರೆ ಟ್ರೈನ್ ಇದೆ.
ಅಲ್ಲೂ ಅಷ್ಟೇ ತ್ರಿಯಂಬಕೇಶ್ವರದಲ್ಲಿ
ಸೊ ನಾವು ಹೋಗ್ಬೇಕು ಬೇಗ ಬೇಗ. ಬನ್ನಿ ಗಾಯ್ಸ್, ಇದೊಂದು ಸ್ವಲ್ಪ ಈಚೆಯಿಂದಲೇ ನೋಡ್ಕೊಂಡು ಹೊರಡ್ತೀವಿ. ಆದರೆ ಮಸ್ತಾಗಿದೆ ಪ್ಲೇಸ್ ಮಾತ್ರ. ನಾವು ಬೇಗ ಬರಬೇಕಿತ್ತು ಗಾಯ್ಸ್ ನೋಡೋದಿಕ್ಕೆ.
ನೋಡಿ ಗೈಸ್, ಇದೆಲ್ಲ ಕಲ್ಲಲ್ಲೇ ಕೆತ್ತಿರೋ ಅಂಥದ್ದು. ಕಾಣಲ್ಲ ನೋಡಿ ಗೈಸ್ ನಂದಿ. ಇಲ್ಲಿ ನೋಡಿ, ಇಲ್ಲೊಂದು ಗೋಪುರ. ಈ ಥರ ಗೋಪುರಗಳು ಎಷ್ಟೊಂದು ಇದಾವೆ ಗೈಸ್. ಇಲ್ಲೊಂದು ಗೋಪುರ ಇದೆ, ಮತ್ತೆ ಆ ಕಡೆ ಎಲ್ಲ ಇದೆ. ಆಮೇಲೆ ಇಲ್ಲಿ ಗೈಸ್ ಲಿಂಗಗಳು, ಎಷ್ಟು ಲಿಂಗಗಳಿದಾವೆ ಗೊತ್ತಾ? ಎಲ್ಲ ಕಡೆ ಲಿಂಗಗಳಿದಾವೆ. ಈ ಫುಲ್ಲು ಅಲ್ಲಿಂದ ಇಲ್ಲಿವರೆಗೂ ಫುಲ್ಲು ಸುತ್ತ ಲಿಂಗಗಳನ್ನ ಇಟ್ಟಿದ್ದಾರೆ, ಒಂದೊಂದು ಲಿಂಗಗಳನ್ನ. ಸಖತ್ತಾಗಿದೆ ಗೈಸ್ ಮಾತ್ರ. ಆಮೇಲೆ ಜನಗಳು ಅಷ್ಟೇ ಗೈಸ್, ತುಂಬ ಅಂದರೆ ತುಂಬ ರಶ್ ಇದ್ದಾರೆ. ಆ ಕಡೆ ಹೋಗೋಣ ಬನ್ನಿ. ಎಲ್ಲೆಲ್ಲೋ ಗೋಪುರಗಳು ಗೈಸ್, ಎಷ್ಟೊಂದು ಗೋಪುರಗಳಿದಾವೆ ಇಲ್ಲಿ.
ಆನ.
ಆದರೂ ಆಗಿನ ಕಾಲದಲ್ಲಿ ಇಷ್ಟೊಂದು ದೊಡ್ಡದಾಗಿ ಕೆತ್ತನೆ ಮಾಡಿದ್ರಲ್ಲ, ಗ್ರೇಟ್ ಗೈಸ್, ನಿಜ ಇದೆ ನೋಡಿ ಗೈಸ್. ಆಮೇಲೆ ಇಲ್ಲೆಲ್ಲ ಲಿಂಗಗಳಿಟ್ಟಿದ್ದಾರೆ, ಅಲ್ಲಿ ಸುತ್ತ ಸುತ್ತ ಲಿಂಗಗಳಿಟ್ಟಿದ್ದಾರೆ ಗೈಸ್. ನೋಡಿ, ಇಲ್ಲೊಂದೇನೋ ಕಟ್ಟಿದ್ದಾರೆ ಗೋಪುರ. ಎಲ್ಲ ಮುಗೀತು ನಮ್ಮದು 3 ದಿನ ಟ್ರಿಪ್ಪು ಏನಿದೆ ಅಂತ ಹೇಳಿದ್ನಲ್ಲ, ಅದೆಲ್ಲ ಮುಗೀತು. ಪ್ರತಿಯೊಂದು ನೋಡ್ಕೊಂಡು ಬಂದ್ವಿ. ಬಟ್ ಎಲ್ಲನೂ ಸಖತ್ತಾಗಿತ್ತು, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸಖತ್ತಾಗಿತ್ತು. ಇವಾಗ ಹೋಗಿದ್ವಲ್ಲ ಈ ಟೆಂಪಲ್ಲು, ಅದು ಮಾತ್ರ ಮಸ್ತಾಗಿತ್ತು ಗೈಸ್. ಇವತ್ತೇನೋ ವಿಶೇಷ ಪೂಜೆ ಇರ್ಬೋದೇನೋ, ಸೊ ಅದಕ್ಕೆ ತುಂಬ ಅಂದರೆ ತುಂಬ ಜನ ಬಂದಿದ್ರು. ತುಂಬ ಸಖತ್ತಾಗಿತ್ತು. ಎಲ್ಲ ನೋಡ್ಕೊಂಡು, ಅದು ನಾವು ಫಾಸ್ಟಾಗೆಲ್ಲ ನೋಡ್ಕೊಂಡು ಬಂದ್ಬಿಟ್ಟು, because ಟ್ರೈನಿಗೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಫಾಸ್ಟಾಗೆಲ್ಲ ನೋಡ್ಕೊಂಡು ಬೇಗ ಬೇಗ ಓಡ್ ಬಂದಿದ್ದೀವಿ ಟ್ರೈನ್ ಹತ್ತಕ್ಕೆ. ಫೈನಲಿ ಟ್ರೈನಿಗೆ ನಾವು ಹತ್ತಿ ಕೂತಿದ್ದೀವಿ. ಈ ವಿಡಿಯೋ ನಿಮಗೆ ಈ ಎಲ್ಲ 3 ದಿನದ ಟ್ರಿಪ್ಪು ಏನು ಇತ್ತು ಅದೆಲ್ಲ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ, ಕೀಪ್ ವಾಚಿಂಗ್. Thank you.